ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel Parujanu YouTube channel. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಏನಂದರೆ ಬೀನ್ಸ್ ಪಲ್ಯ ಚಪಾತಿ ಕರ್ಬೂಜ ಹಣ್ಣಿನ kids ರೆಸಿಪಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಬೇಕಾಗುವ ಸಾಮಗ್ರಿಗಳು: ಹಸಿ ಕೊಬ್ಬರಿ ತುರಿ ತುರಿದಿಟ್ಕೊಂಡಿದ್ದೀನಿ, ಹಾಗೆ ಬೀನ್ಸ್ ಹಣ್ಣು ಕಟ್ ಮಾಡಿಟ್ಕೊಂಡಿದ್ದೀನಿ, ಹಾಗೆ ಎರಡು ಟೊಮೊಟೊ, ಹಾಗೆ ಎರಡು ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು. ಮಾಡೋದು ಹೇಗಂತ ನೋಡೋಣ. ಸ್ಟವ್ ಮೇಲೆ ಕಡಾಯಿ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಬನ್ನಿ.
ಎಣ್ಣೆ ಕಾಯ್ದ ಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡ್ಮೇಲೆ ಸಾಸಿವೆ ಸಾಸಿವೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಲಿ. ಹಾಗೆ ಜೀರಿಗೆ ಹಾಕ್ಕೊಂಡು ಎರಡು ಒಣ ಮೆಣಸಿನ್ಕಾಯಿ, ಹಾಗೆ ಅದು ಸ್ವಲ್ಪ ಫ್ರೈ ಆಗಲಿ. ಲಾಸ್ಟಿಗೆ ಕರಿಬೇವು ಹಾಕ್ಕೋಬೇಕಿಲ್ಲ ಅಂದರೆ ಒತ್ತೋಗ್ಬಿಡುತ್ತೆ. ಕರಿಬೇವು ಹಾಕ್ಕೊಂಡಿದ್ದೀನಿ. ಇವೆರಡು ಬೇಷ್ ಚೆನ್ನಾಗಿ ಫ್ರೈ ಆಗಲಿ ಅಂತ ಮಿಕ್ಸ್ ಮಾಡ್ತಿದ್ದೀನಿ.
ಈಗೆಲ್ಲ ಬೇಷ್ ಫ್ರೈ ಆಗಿದೆ.
ಈಗ ಸ್ವಲ್ಪ ಕಾ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಟೊಮೆಟೊ ಹಿಂದಗಡೆಗೆ ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕೆಂಪಗಾದ್ಮೇಲೆ ಬೆಸ್ಟ್ ತಿರ್ಕೊಳ್ತಿದ್ದೀನಿ. ಈರುಳ್ಳಿ ಕೆಂಪಗಾದರೆ ಚೆನ್ನಾಗಿ ರುಚಿ ಬರುತ್ತೆ ಯಾವುದಾದ್ರೂ ಪಲ್ಯ ಆಯಿತು. ಈರುಳ್ಳಿ ಸ್ವಲ್ಪ ಕೆಂಪಗಾದ್ಮೇಲೆ ಹಾಕ್ಕೊಳ್ಳಿ ಟೊಮೊಟೊನ. ಕೆಂಪಗಾಗಿದೆ, ಟೊಮೊಟೊ ಹಾಕ್ಕೊತೀನಿ. ಟೊಮೊಟೊ ಏನು ಮೆತ್ತಗಾಗ್ಬಿಡುತ್ತೆ, ಹಣ್ಣಿದ್ದಾವೆ ಟೊಮಟೆ. ತಿರ್ಕೊಂಡು ಟೊಮೊಟೊ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟೇ. ಹಂಗೆ ನಾನು ಕಟ್ ಮಾಡ್ಕೊ ಇಟ್ಕೊಂಡಿರೋ ಬೀನ್ಸನ್ನು ಹಾಕ್ಕೊಂಡಿದ್ದೀನಿ. ಬೀನ್ಸನ್ನು ಹಾಕ್ಕೊಂಡು ಬೇಸ್ ಚೆನ್ನಾಗಿ ತಿರ್ಕೊಳ್ಬೇಕು. ಅದನ್ನು ತಿರ್ಕೊಂಡು ಎಲ್ಲ ಎಣ್ಣೆಗೆ ಮಿಕ್ಸ್ ಆಗಬೇಕದು. ಕೊಯ್ದಿಟ್ಕೊಂಡಿರೋ ಅಂಥ ಬೀನ್ಸು ಎಲ್ಲ ಬೇಸ್ ಮಿಕ್ಸ್ ಆಗಬೇಕು. ಆ ಥರ ತಿರ್ಕೊಂಡು ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪು ಹಾಕ್ಕೊಳ್ಳೋಣ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಿದ್ದೀನಿ. ಅರಿಶಿನ ಉಪ್ಪು ಮೊದಲೇ ಹಾಕ್ಕೊಂಡ್ರೆ ಅದು ಪಲ್ಯಗೆ ಹಿಡಿಯುತ್ತೆ. ಬೇಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಸ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮುಚ್ಚಬೇಕು, ಅದು ಎಣ್ಣೆಗೆ ಬೆನಿಬೇಕು. ಆಮೇಲೆ ಓಪನ್ ಮಾಡಿ ನಮ್ಗೆ ಎಷ್ಟು ಬೇಕು ಅಷ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಕುದಿಯೋಕೆ ನೀರು ಹಾಕ್ಕೊಂಡ್ರೆ ಕುದಿಯುತ್ತೆ ಅದು. ಕುದಿಯೋಕೆ ಬಿಡೋಣ. ಮತ್ತೆ ಒಂದು ಸ್ವಲ್ಪ ತಿರ್ಕೊಂಡು ನೀರು ಹಾಕ್ಕೊಂಡಿದ್ದೀನಲ್ಲ, ಅದು ಕುದಿಬೇಕಲ್ವ, ಮುಚ್ಚಿದ್ದೀನಿ. ಈಗ ನೋಡಿ ಕುದ್ದಿದೆ, ಎಲ್ಲ ಚೆನ್ನಾಗಿ ನೀರೆಲ್ಲ ಇಂಬ್ರ್ಕೊಂಡಿದೆ ಕಂಡಿದೆ. ಈಗ ಸ್ವಲ್ಪ ನಾನು ಇಳಿಸ್ತಿದ್ದೀವಿ ಅಂದ್ರೆ ಖಾರ ಹಾಕಿಲ್ಲ ಅಂದರೆ ಘಾಟಾಗಿಬಿಡುತ್ತೆಲ್ಲ. ಒಂದೆರಡು ಸ್ಪೂನಷ್ಟು, ನಮ್ದು ಅಷ್ಟೇನು ಖಾರ ಇಲ್ಲ, ನೋಡಿ ಹಾಕ್ಕೊಳ್ಳಿ ಖಾರ. ಒಂದೆರಡು ಸ್ಪೂನಷ್ಟು ಖಾರ ಹಾಕ್ಕೊಂಡು ಮತ್ತು ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಬೇಷ್, ಅದು ಎಲ್ಲ ಕಲಿಬೇಕು. ಇನ್ನೇನು ಇಳಿಸ್ಕೊತಿದ್ದೀವಿ ಅಂದಾಗ ಹಸಿ ಕೊಬ್ಬರಿ ತುರಿ ಹಾಕಿ ಬೇಷ್ ಮಿಕ್ಸ್ ಮಾಡಿಕೊಂಡು ಇಳಿಸ್ಕೋಬೇಕು. ರೆಡಿ ಆಯಿತು.
ಬೀನ್ಸ್ ಪಲ್ಯ ಮಾಡ್ಕೊಳ್ಳಿ, ಚೆನ್ನಾಗಿತ್ತು ಟೇಸ್ಟ್ ಮಾತ್ರ ಸೂಪರ್ ಇತ್ತು. ನಮ್ಮ ಮನೆಯಲ್ಲೂ ತಿಂದರು ಚೆನ್ನಾಗಿತ್ತು ಅಂತ ಹೇಳಿದರು. ಚೆನ್ನಾಗಿರುತ್ತೆ, simple recipe ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಮಾಡಿ ನೋಡಿ. ಚಪಾತಿ ಒಳಗೆ ರೊಟ್ಟಿ ಒಳಗೆ ಚೆನ್ನಾಗಿರುತ್ತೆ ಪಲ್ಯ. ನಮ್ಮ ಮನೇಲೇನು ಚಪಾತಿ ಮಾಡಿದ್ದೆ, ತಿಂದರು, ಚೆನ್ನಾಗಿದೆ ಅಂತಂದು ಹೇಳಿದರು. ನನ್ನ ಮಗನಿಗೂ ಏನಾದರೂ ಮಾಡಬೇಕಲ್ವ, ಅದಕ್ಕೆ ಮನೇಲಿ ಕರ್ಬೂಜ ಹಣ್ಣಿತ್ತು, ಅದರಲ್ಲಿ ಏನಾದರೂ ಅವನಿಗೆ ಮಾಡಿಕೊಡೋಣ ಅಂತಂದೇಳಿ ಕಟ್ ಮಾಡ್ತಿದ್ದೀನಿ ಕರ್ಬೂಜ ಹಣ್ಣು. ನಾನು ಮಾಡ್ತಿರೋದು ನೋಡಿ ಮಾಡಿಕೊಡಿ ಮಕ್ಕಳಿಗೆ, ಚೆನ್ನಾಗಿರುತ್ತೆ. ಚೆನ್ನಾಗಿದೆ ಅಲ್ವಾ ಮಕ್ಕಳು ತಿನ್ನೋದು. ನನ್ನ ಮಗನೂ ತಿಂದ, ಚೆನ್ನಾಗಿತ್ತು. ನಾನು ನೋಡಿದೆ, ಚೆನ್ನಾಗಿತ್ತು ರೆಸಿಪಿ. ಹೆಲ್ತಿ ಫುಡ್ ಮಕ್ಕಳಿಗೆ ಮಾಡ್ತಿದ್ದೀನಿ. ಕರ್ಬೂಜ ಹಣ್ಣು ಬೇಸ್ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಸಣ್ಣಗೆ ಕಟ್ ಮಾಡ್ಕೋಬೇಕು, ಮಿಕ್ಸಿಗೆ ಹಾಕ್ಕೊಳ್ಳೋದಲ್ವಾ. ಕರ್ಬೂಜ ಹಣ್ಣು ಕಟ್ ಮಾಡಿಕೊಂಡು ನೆಕ್ಸ್ಟು ಸಕ್ಕರೆ ಯೂಸ್ ಮಾಡಬಾರ್ದಲ್ವ ಮಕ್ಕಳಿಗೆ, ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಅದು ಹಾಕ್ತಿದ್ದೀನಿ. ಕರ್ಬೂಜ ಹಣ್ಣು ಸ್ವೀ ಹಣ್ಣಿದೆ, ಸ್ವಲ್ಪ ಬೆಲ್ಲ ಆದರೆ ಸಾಕು. ಸ್ವಲ್ಪ ಫ್ಲೇವರಿಗೋಸ್ಕರ ಒಂದೇ ಒಂದು ಏಲಕ್ಕಿ ಹಾಕ್ತಿದ್ದೀನಿ. ಏಲಕ್ಕಿ ಬೇಷ್ ಹಾಕ್ಕೊಂಡು ಹಾಕ್ಕೊಳ್ತಿದ್ದೀನಿ. ಹಾಗೆ ಅದನ್ನು ಮಿಕ್ಸಿ ಬೇಷ್ ಮೊದಲಿಗೆ ಏನಾನ ಹಾಕಿರ್ತೀರಿ, ಮಿಕ್ಸಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಹಣ್ಣು ಕಟ್ ಮಾಡ್ಕೊಂಡು ಹಣ್ಣು, ಹಾಗೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಏಲಕ್ಕಿ, ಹಾಗೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ.
ಹಾಗೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಬೀನ್ಸ್ ಪಲ್ಯ ಮಾಡಿದ್ನಲ್ವ, ನಮಗೆ ಮತ್ತು ಚಪಾತಿ ಬೇಕಲ್ವ ಟಿಫನಿಗೆ, ಅದಕ್ಕೆ ಚಪಾತಿ ಮಾಡ್ಕೊಳ್ತಿದ್ದೀನಿ. ಒಂದೊಂದು ಚಪಾತಿ ಆದರೆ ತೀಡೋಕ್ಕಾಗಲ್ಲ, ಡ್ಯೂಟಿಗೆ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ಒಂದು ಚಪಾತಿ ಉಂಡೆ ಒಳಗೆ ಇನ್ನೊಂದು ಚ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಇನ್ನೊಂದು ಚಪಾತಿ ಉಂಡೆ ಇಡ್ತೀನಿ. ಅವೆರಡು ತೀಡಿದರೆ ಬೆನ್ನಿಸಿದ ಮೇಲೆ ಸ್ವಲ್ಪ ಆರ ಆರಿದ ಮೇಲೆ ಎರಡು ಲೇಯರ್ ಆಗಿ ಬರುತ್ತೆ ಅದು. ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಡ್ಯೂಟಿಗೆ ಹೋಗೋರಿಗೆ ಮಾಡಿಕೊಟ್ರೆ ಟೈಮ್ ನಮಗೂ ಸೇವ್ ಆಗುತ್ತೆ. ಹಾಗೆ ಚಪಾತಿ ಕೂಡ ಮಾಡೋದಾಯಿತು, ಟಿಫನ್ಗೆ ಎರಡಾಯಿತು. ಹಾಗೆ ಟಿಫನ್ ಕೂಡ ಹಾಕ್ಕೊಟ್ಬಿಡ್ತೀನಿ, ಡ್ಯೂಟಿಗೆ ಹೋಗೋರಿಗೆ ಟೈಮ್ ಆಗ್ತಿದೆ. ನನ್ನ ಹಸ್ಬೆಂಡ್ಗೆ ಹಾಗೆ ನನ್ನ ತಮ್ಮನಿಗೆ ಹಾಗೆ ಪ್ರಿಯಾಂಶಿ ಕೂಡ ಮಾಡಿದ್ನಲ್ವ ಕರ್ಬೇವಿನ ಚಟ್ನಿನ ರೆಸಿಪಿ, ಅವನಿಗೆ ಕೂಡ ಹಾಕಿ ತಿನ್ನಿಸ್ಬಿಡ್ತೀನಿ. ತಿಂತಾನೆ ಇಲ್ವಾ ಏನು ಮಾಡ್ತಾನೆ ನೋಡೋಣ ಬನ್ನಿ.
ಸೂಪರ ಮಗ್ನೆ, ಸೂಪರ ಓ ಬಂಗಾರ, ಸೂಪರ ಅಪ್ಪೆ, ಸೂಪರಾ, ವಾ ಸೂಪರ್ ಇದಾ.
ಇರಲ್ವಾ, ಅವನಿಗೆ ಕೂಡ ಇಷ್ಟ ಆಯಿತು. ಅವ್ನು ಸೂಪರ್ ಅಂದಿದ್ದು ನೋಡಿ ನನಗೂ ಕೂಡ ತುಂಬ ಖುಷಿ ಆಯಿತು. ಅವನಿಗೆ ಹೊಟ್ಟೆ ತುಂಬಿದರೆ ಅವನ ಪಾಡಿಗೆ ಅವ್ನು ಆಡ್ಕೊಂತಿದ್ಬಿಡ್ತಾನೆ, ನನ್ನ ಕೆಲಸ ನಾನು ಮಾಡ್ಕೊತೀನಿ. ನನ್ನ ಫಸ್ಟ್ನೇ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. Thank you for watching.